ಇವರು ಮಂಜುನಾಥ್ ಮತ್ತೆ ಶ್ರೀಮತಿ ದಂಪತಿಗಳು. ಇವರಿಗೆ ನಿತಿನ್ ಅನ್ನೋ ಒಬ್ಬನೇ ಒಬ್ಬ ಮಗ ಇದ್ದಾನೆ. ಈ ದಂಪತಿಗಳದ್ದು ಸುಖ ಸಂಸಾರ. ತಮ್ಮ ಮಗನ ಜೊತೆ ತುಂಬಾ ಖುಷಿಯಾಗಿ ಜೀವನ ನಡೆಸ್ತಾ ಇರ್ತಾರೆ. ನಮ್ಮ ಸಂಸಾರದ ಕತೆ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕೆ ನಿಮ್ಗೆಲ್ಲರಿಗೂ ಇಂಟ್ರೆಸ್ಟ್ ಇದೆ ತಾನೆ? ಹಾಗಾದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ಈ ವಿಡಿಯೋಗೊಂದು ಲೈಕ್ ಮಾಡಿ. ಇವರು ಸುಮಿತ್ರಾ, ಇವ್ರ ಮಗಳು ಶಾನ್ವಿ. ಸುಮಿತ್ರಾ ಮದುವೆ ಆಗಿ ಕೆಲವೇ ವರ್ಷಕ್ಕೆ ಗಂಡನಿಂದ ದೂರ ಆಗಿ ತನ್ನ ಮಗಳನ್ನ ತಾನೇ ಸ್ವತಃ ದುಡಿದು ಕಷ್ಟಪಟ್ಟು ಇಷ್ಟರ ಮಟ್ಟಿಗೆ ಬೆಳೆಸಿದ್ದಾರೆ. ಆದರೆ ಇದೀಗ ಶಾನ್ವಿ ಕಾಲೇಜು, ಫ್ರೆಂಡ್ಸು, ಟ್ರಿಪ್ಪು ಅಂತೆಲ್ಲ ಓಡಾಡಿ ಚಿಕ್ಕ ವಯಸ್ಸಲ್ಲೇ ತಾನು ಮದುವೆ ಆಗ್ತೀನಿ ಅಂತ ಕೂತಿದ್ದಾಳೆ. ಮುಂದೆ ಏನಾಗುತ್ತೆ ನೋಡೋಣ. ಶಾನ್ವಿ, ಏನೇ ಮಾತಾಡ್ತಿದ್ಯಾ ನೀನು? ಈ ಚಿಕ್ಕ ವಯಸ್ಸಲ್ಲಿ ಮದ್ವೆನಾ? ಓದು ಬರೆಯೋದ್ ಬಿಟ್ಟು ಈ ಮದ್ವೆ ರೋಗ ಏನೇ ನಿನ್ಗೆ? ಅಮ್ಮ, ನನ್ನ ಫ್ರೆಂಡ್ ನಿತಿನ್ನ ನಾನು ಇಷ್ಟಪಡ್ತಾ ಇದ್ದೀನಿ. ನಾವಿಬ್ರು ಪ್ರೀತಿ ಮಾಡ್ತಾ ಎರಡು ವರ್ಷ ಆಗಿದೆ. ಅದಕ್ಕೆ ನಾವಿಬ್ರು ಮದ್ವೆ ಆಗ್ತೀವಿ. ಹೇಗೂ ಮುಂದೆ ಆದ್ರೂ ಮದ್ವೆ ಆಗ್ಲೇಬೇಕು ತಾನೇ, ಇವಾಗ್ಲೇ ಮದ್ವೆ ಆಗ್ತೀವಿ ಅಷ್ಟೇ. ನಿನ್ಗೇನ್ ತಲೆಗಿಲೆ ಕೆಟ್ಟಿದ್ಯೇನೆ? ನೀನ್ ಪ್ರೀತಿ ಮಾಡಿ ತಪ್ಪು ಅಂತ ಹೇಳ್ತಾ ಇಲ್ಲ. ಪ್ರೀತಿ ಮಾಡು, ಏನಾಯ್ತು? ಇನ್ನೊಂದ್ ನಾಲ್ಕು ವರ್ಷ ಬಿಟ್ಟು ಹೇಗೂ ಓದೆಲ್ಲ ಮುಗಿಯತ್ತೆ, ಆಮೇಲೆ ಮದ್ವೆ ಆಗು. ಇಷ್ಟು ಬೇಗ ಮದ್ವೆ ಅವಸರ ಏನ್ ನಿನ್ಗೆ?
ಅದೆಲ್ಲ ಆಗಲ್ಲ ಅಪ್ಪ. ಇನ್ನೊಂದು ಸ್ವಲ್ಪ ದಿನಕ್ಕೆ ಇಬ್ಬರದ್ದು ಪಿ ಯು ಸಿ ಮುಗಿಯತ್ತೆ. ಆಮೇಲೆ ಅವಳು ಬೇರೆ ಕಾಲೇಜಿಗೆ ಹೋಗ್ತಾಳೆ, ನಾನು ಬೇರೆ ಕಾಲೇಜಿಗೆ ಹೋಗ್ತೀನಿ. ಅಲ್ಲಿ ಬೇರೆ ಯಾರಾದರೂ ಪರಿಚಯ ಆಗ್ತಾರೆ. ಹಾಗೆ ಪರಿಚಯ ಫ್ರೆಂಡ್ಸ್ ಆಗಿ ಆಮೇಲೆ ನನ್ನನ್ನು ಬೇಡ ಅಂತ ಹೇಳ್ಬಿಟ್ರೆ ಅದೆಲ್ಲ ಬೇಡ. ನನಗೆ ಇವಾಗ ಮದುವೆ ಮಾಡಿ.
ಲೋ ನಿತಿನ್, ಅದೇನು ಅಂತ ಮಾತಾಡ್ತಿದ್ಯೋ? ನೀನಿನ್ನೂ ಚಿಕ್ಕೋನ್ ಕಣೋ. ಪಿ ಯು ಸಿ ಮುಗಿಯೋ ಅಷ್ಟರಲ್ಲಿ ಮದ್ವೆ ಮಾಡು ಅಂತ ಹೇಳ್ತಿದ್ಯಲ್ಲ, ಮುಂದೆ ಜೀವನ ಇನ್ನೂ ಕಷ್ಟ ಇರತ್ತೆ. ಮದ್ವೆ ಆದ್ಮೇಲೆ ಜೀವನ ಏನ್ ಸುಖವಾಗಿರುತ್ತೆ ಅನ್ಕೊಂಡಿದ್ಯೇನೋ?
ಅಯ್ಯೋ, ಹಾಗೆಲ್ಲ ಏನೂ ಆಗಲ್ಲ ಅಮ್ಮ. ನಾವಿಬ್ರು ಪ್ರೀತಿ ಮಾಡ್ತಾ ಇದ್ದೀವಿ. ಪ್ರೀತಿ ಮಾಡ್ತಾ ಎರಡು ವರ್ಷ ಆಯಿತು. ಹಾಗಿರುವಾಗ ನಮ್ಮಿಬ್ರ ಮಧ್ಯೆ ಜಗಳ ಬರತ್ತಾ? ಮದುವೆ ಆದಮೇಲೆ ನಾವು ಇನ್ನೂ ಖುಷಿಯಾಗೇ ಇರ್ತೀವಿ. ನೀವು ಅದ್ರ ಬಗ್ಗೆ ಎಲ್ಲ ಚಿಂತೆ ಮಾಡೋದು ಬೇಡ.
ನೋಡು ಶಾನ್ವಿ, ಏನೇ ಹೇಳಿದ್ರು ಅಷ್ಟೇ, ನೀವಿಬ್ರು ಪ್ರೀತಿ ಮಾಡ್ತಿದ್ರ ಅಂದ ಕಾರಣಕ್ಕೆ ನಾನಂತೂ ಇಷ್ಟು ಬೇಗ ಮದ್ವೆಗಂತೂ ಒಪ್ಪೋದೇ ಇಲ್ಲ. ನೋಡು, ನೀನಿನ್ನೂ ಚಿಕ್ಕೋಳು, ಇನ್ನೂ ಟೈಮ್ ಇದೆ. ನೀನು ಇವಾಗ ಓದೋದ್ರ ಕಡೆ ಗಮನ ಕೊಡು, ಆಮೇಲೆ ಈ ಮದ್ವೆ ಅದೆಲ್ಲ ಮಾಡೋರಂತೆ. ಅಯ್ಯೋ, ಅವಾಗಿಂದ ನೋಡ್ತಾನೆ ಇದ್ದೀನಿ, ಚಿಕ್ಕೋಳು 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 ಅಂತಿದ್ಯಲ್ಲ, ಏನಮ್ಮ ಚಿಕ್ಕೋಳು? ನಿನ್ ಮದ್ವೆ ಆಗುವಾಗ ನಿನ್ಗೆ ಎಷ್ಟು ವರ್ಷ ಹೇಳು? ಹದಿನೇಳು ವರ್ಷ ಅಂತ ಹೇಳ್ತಿದ್ದೆ. ನೀನೇ ಅವಾಗ ಮದ್ವೆ ಆಗಿದ್ಯಾ? ಇವಾಗ ನೀನ್ ಚೆನ್ನಾಗಿಲ್ವಾ? ಹಾಗಿರುವಾಗ ನಾನ್ ಚೆನ್ನಾಗಿರಲ್ವಾ? ನೋಡು, ನನ್ಗಿವಾಗ ಹತ್ತೊಂಬತ್ತು ವರ್ಷ, ಇನ್ನೇನು ಪಿ ಯು ಸಿ ಮುಗಿಸಿ ಡಿಗ್ರಿ ಮಾಡಕ್ ಹೋಗ್ತೀನಿ. ಈ ಟೈಮಲ್ಲಿ ಮದ್ವೆ ಮಾಡು ಅಂದ್ರೆ ನೋಡಮ್ಮ, ನೀನ್ ಇವಾಗ ಮದ್ವೆ ಮಾಡಿಲ್ಲ ಅಂದ್ರೆ ನಾನು ಅವನು ಮುಂದೆ ಯಾವತ್ತಾದ್ರೂ ದೂರ ಆಗ್ಬೇಕಾಗತ್ತೆ. ಅದಕ್ಕೆ ನೀನೇ ಕಾರಣ ಆಗ್ತೀಯ.
ಇದೇನೋ ನಿತಿನ್, ಇದೇನೋ ಹೀಗೆ ಮಾತಾಡ್ತಿದ್ಯಾ ನೀನು? ಹೌದಪ್ಪ, ನನ್ನ ಫ್ರೆಂಡ್ಸ್ ಕೂಡ ಲವ್ ಮಾಡ್ತಾ ಇದ್ರು. ಆದರೆ ಕಾಲೇಜು, ಎಜುಕೇಷನು, ಸ್ಟಡಿ ಎಲ್ಲ ಚೇಂಜ್ ಆದ ಕೂಡಲೇ ಅಲ್ಲಿ ಸಿಕ್ಕಿರೋ ಬೇರೆ ಯಾರನ್ನೋ ಬಾಯ್ ಫ್ರೆಂಡ್ ಅಂತ ಓಡಾಡ್ತಾ ಇದ್ದಾರೆ. ಇವಳು ಕೂಡ ಮುಂದೆ ಒಂದಿನ ಹಾಗೆ ಮಾಡಿದ್ರು ಮಾಡ್ಬೋದು, ಅಥವಾ ನಾನೇ ಆ ಥರ ಮಾಡ್ಬೋದು. ಅದಕ್ಕೆ ನಾವಿಬ್ರು ಪ್ರೀತಿ ಮಾಡ್ತಾ ಇರೋದು ನಿಜ. ನಮ್ಮಿಬ್ರು ಪ್ರೀತಿಗೆ ಮೋಸ ಆಗೋದಕ್ಕೆ ನನಗಿಷ್ಟ ಇಲ್ಲ. ನೋಡು, ನೀವಿಬ್ರು ಈ ಮದುವೆಗೆ ಒಪ್ಕೊಂಡಿಲ್ಲ ಅಂದರೆ ನಾವಿಬ್ರು ಓಡೋಗಿ ಮದುವೆ ಆಗ್ಬೇಕಾಗುತ್ತೆ. ಆಮೇಲೆ ಊರವ್ರ ಮುಂದೆ ಮತ್ತೆ ತಲೆ ತಗ್ಗಿಸ್ಬೇಕಾಗತ್ತೆ.
ನಿತಿನ್ ಮತ್ತೆ ಶಾನ್ವಿ ಇಬ್ರು ಒಂದೇ ಕಾಲೇಜಲ್ಲಿ ಸೆಕೆಂಡ್ ಪಿ ಯು ಓದ್ತಾ ಇರ್ತಾರೆ. ಅವರಿಬ್ರು ಪ್ರೀತಿ ಮಾಡ್ತಾ ಇರೋದು ನಿಜ. ಅಕ್ಕಪಕ್ಕದ ಫ್ರೆಂಡ್ಸ್ ಎಲ್ಲ ಪ್ರೀತಿ ಮಾಡ್ತಾ ಬೇರೆಯವ್ರ ಜೊತೆ ಹೋಗೋದು, ಬೇರೆಯವ್ರನ್ನ ಇಷ್ಟಪಡೋದು ಇದನ್ನೆಲ್ಲ ಮಾಡ್ತಾ ಇರ್ತಾರೆ. ಹಾಗಾಗಿನೇ ಇವರಿಬ್ರಿಗೆ ತಮ್ಮ ಪ್ರೀತಿ ಎಲ್ಲಿ ದೂರ ಆಗುತ್ತೋ ಅನ್ನೋ ಕಾರಣಕ್ಕೆ ಮನೇಲಿ ಮದುವೆ ಪ್ರಸ್ತಾಪ ಮಾಡ್ತಾರೆ. ಹಿಂದಿನ ಕಾಲದಲ್ಲಿ ಏನೋ ಅವ್ರಿಗೆ ಗೊತ್ತಾಗ್ತಾ ಇರಲಿಲ್ಲ, ಓದು ಬರಹ ಎಲ್ಲ ಕಡಿಮೆ ಇತ್ತು. ಹಾಗಾಗಿನೇ ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡ್ತಾ ಇದ್ರು. ಆದ್ರೆ ಇವಾಗಿನ ಕಾಲದಲ್ಲಿ ಹಾಗಲ್ಲ. ಆದ್ರೆ ನಿತಿನ್ ಮತ್ತೆ ಶಾನ್ವಿ ಮಾತ್ರ ಮದುವೆ ಆಗ್ಲೇಬೇಕು ಅಂತ ಪಟ್ಟು ಹಿಡಿದು ಕೂರ್ತಾರೆ. ತಂದೆ ತಾಯಿ ಎಷ್ಟೇ ಬುದ್ಧಿ ಹೇಳಿದ್ರು ನಿತಿನ್ ಮತ್ತೆ ಶಾನ್ವಿ ಮಾತೇ ಕೇಳಲ್ಲ. ತಾವು ಮದುವೆ ಆಗ್ಲೇಬೇಕು ಅಂತ ಪಟ್ಟು ಹಿಡಿದು ಕೂತ್ಬಿಡ್ತಾರೆ. ಹಾಗಾಗಿನೇ ಅನಿವಾರ್ಯವಾಗಿ ಮಾತುಕತೆಗೆ ಬರ್ತಾರೆ. ಅರೆ ಸುಮಿತ್ರಾ, ನನ್ನ ಮಗ ಪ್ರೀತಿ ಮಾಡ್ತಿರೋ ಹುಡುಗಿ ನಿನ್ ಮಗಳೇನೆ? ಶ್ರೀಮತಿ, ನನ್ನ ಮಗಳು ಪ್ರೀತಿ ಮಾಡ್ತಿರೋ ಹುಡುಗ ನಿನ್ ಮಗ ಅಂತ ನನ್ಗೂ ಗೊತ್ತಿರ್ಲಿಲ್ಲ ನೋಡು. ನೀನ್ ಇವಾಗ ಮಾತುಕತೆಗೆ ಬಂದ್ಮೇಲೆ ನನ್ಗೂ ಗೊತ್ತಾಗಿದ್ದು. ನಾನಂತೂ ಈ ಮದ್ವೆ ಬೇಡ, ಯಾವ ಹುಡುಗನ್ ಪ್ರೀತಿ ಮಾಡ್ತಿದ್ದಾಳೋ ಏನೋ, ಅವ್ರ ಮನೆಯವ್ರು ಹೇಗೋ ಏನೋ ಅಂತ ತುಂಬಾನೇ ಟೆನ್ಷನ್ ಆಗಿದೆ ಕಣೆ. ಅಯ್ಯೋ, ನಾನು ಹಾಗೆ ಅನ್ಕೊಂಡೆ ಕಣೆ, ಯಾವ ಹುಡುಗಿ ಪ್ರೀತಿ ಮಾಡಿದ್ದಾನೋ ಏನೋ, ಅದು ಇಷ್ಟು ಚಿಕ್ಕ ಏಜಲ್ಲಿ ಮದ್ವೆ ಮಾಡಿದ್ರೆ ಮುಂದೆ ಅವಳು ಹೇಗಿರ್ತಾಳೋ ಏನೋ ಅಂತ ತುಂಬಾನೇ ಟೆನ್ಷನ್ ಆಗ್ಬಿಟ್ಟಿತ್ತು. ನಿನ್ ಮಗಳು ಅಂತ ಗೊತ್ತಾದ್ದಲ್ಲ, ಇವಾಗ ಸ್ವಲ್ಪ ಸಮಾಧಾನ ಆಯ್ತು ನೋಡು. ಆದ್ರೂ ಇಷ್ಟು ಚಿಕ್ಕ ವಯಸ್ಸಲ್ಲಿ ಮಕ್ಳಿಗೆ ಮದ್ವೆ ಮಾಡೋದಕ್ಕೆ ಮನ್ಸೇ ಇಲ್ಲ ಕಣೆ. ಅವ್ರಿಗೆ ಎಷ್ಟೇ ಹೇಳಿದ್ರು ಹೆದರಿಸ್ತಾರೆ, ಓಡೋಗ್ತೀವಿ ಅಂತ. ಏನ್ ಮಾಡೋದು ಹೇಳು, ನನ್ಗಂತೂ ದಿಕ್ಕೇ ತೋರಿಸ್ತಿಲ್ಲ. ಅಯ್ಯೋ, ಇವಾಗ ನೀನ್ ಯಾಕೆ ಚಿಂತೆ ಮಾಡ್ತಿದ್ಯಾ? ಹೇಗೂ ನಾನು ನೀನೇ ತಾನೇ ಬೀಗ್ರಾಗೋದು. ನಿನ್ನ ಮಗಳು ನನ್ನ ಮಗಳಿದ್ದಾಗೆ, ನನ್ನ ಮಗ ನಿನ್ ಮಗ ಇದ್ದ ಹಾಗೆ. ಹೇಗೋ ಹೊಂದ್ಕೊಂಡು ನಾವೇ ನಿಭಾಯಿಸ್ಕೊಂಡು ಹೋಗೋಣ, ಏನಂತೀಯ? ನಿಜ ಕಣೆ, ನಾನು ಹಾಗೆ ಅನ್ಕೋತಿದ್ದೀನಿ. ಇವಾಗ ಬೇಡ ಅಂತ ಹೇಳಿದ್ರೆ ಮಕ್ಕಳು ಊರವ್ರ ಮುಂದೆ ಮರ್ಯಾದೆ ತೆಗಿತಾರೆ. ಅದ್ರ ಬದಲು ಅವ್ರಿಷ್ಟ ಪ್ರಕಾರ ಮದ್ವೆ ಮಾಡಿ ನಾವೇ ಹೇಗೋ ಅವ್ರನ್ನ ಹೊಂದ್ಕೊಂಡು ಹೋಗೋ ಥರ ನಿಭಾಯಿಸ್ಕೊಂಡು ಹೋಗೋದು ಒಳ್ಳೇದು ಅನ್ಸ್ತಿದೆ. ಸುಮಿತ್ರಾ, ನನ್ನ ಮಗ ನಿನ್ ಮಗಳು ತುಂಬಾನೇ ಪ್ರೀತಿ ಮಾಡ್ತಿದ್ದಾರೆ, ಅದಕ್ಕೆ ತಾನೇ ನಾವು ಮದುವೆ ಆಗ್ತೀವಿ ಅಂತ ಕೇಳ್ತಾ ಇರೋದು. ಈಗೇನಾದ್ರೂ ಪ್ರೀತಿನೇ ಮಾಡ್ತಾ ಇರ್ಲಿಲ್ಲ ಅಂದಿದ್ರೆ ಮದ್ವೆ ಬಗ್ಗೆ ಯೋಚನೆನೂ ಮಾಡ್ತಿರ್ಲಿಲ್ಲ. ನೀನ್ ಅದ್ರ ಬಗ್ಗೆ ಎಲ್ಲ ಚಿಂತೆನೇ ಮಾಡ್ಬೇಡ. ಮುಂದೆ ಕೂಡ ಗಂಡ ಹೆಂಡತಿ ಇಬ್ರು ತುಂಬಾ ಸುಖವಾಗಿರ್ತಾರೆ. ಶ್ರೀಮತಿ ಮತ್ತೆ ಸುಮಿತ್ರಾ ಇಬ್ರು ಚಿಕ್ಕ ವಯಸ್ಸಿನ ಗೆಳತಿಯರು. ಇಬ್ರು ಮಕ್ಳ ಪ್ರೀತಿನ ಬೇಡ ಅನ್ನೋದಕ್ಕಾಗ್ದೇನೆ ಮಕ್ಕಳ ಇಷ್ಟದಂಗೆ ಮದುವೆ ಮಾಡೋದಕ್ಕೆ ತಯಾರಿ ಮಾಡ್ತಾರೆ. ಅವರಿಷ್ಟದ ಹಾಗೆ ಅಂದ್ಕೊಂಡ ಹಾಗೆ ಮಕ್ಕಳಿಬ್ರಿಗೂ ಅದ್ದೂರಿಯಾಗಿ ಮದುವೆ ಕೂಡ ಮಾಡ್ತಾರೆ.
ಅರೆ ನಿತಿನ್, ಏನ್ ಮಾಡ್ತಿದ್ಯಾ ನೀನು? ಬಿಡು ನನ್ನ, ಯಾಕೆ ಹಿಡ್ಕೊಂಡಿದ್ಯಾ? ಯಾರಾದ್ರೂ ಬಂದು ನೋಡಿದ್ರೆ ಏನ್ ಅನ್ಕೊಳ್ಳಲ್ಲ. ಅತ್ತೆ ಬೇರೆ ಅಡ್ಗೆ ಮನೆಗೆ ಬರ್ತಾ ಇರ್ತಾರೆ, ಕೈ ಬಿಡು.
ಅಯ್ಯೋ, ನನ್ನ ಹೆಂಡತಿ ಸೊಂಟನ ನಾನು ಹಿಡ್ಕೊಳ್ಳೋದಕ್ಕೆ ನಾಚಿಕೆ ಯಾಕೆ ಮಾಡ್ಕೋಬೇಕು? ಯಾರೇ ಬಂದು ನೋಡಿದ್ರು ಏನು ಅಂದ್ಕೊಳ್ಳಲ್ಲ. ಅವನ ಹೆಂಡ್ತಿನ ಅವ್ನು ಹಿಡ್ಕೊಂಡಿದ್ದಾನೆ, ಬೇರೆಯವ್ರ ಹೆಂಡ್ತಿ ಏನಲ್ಲಲ್ಲ ಅಂತ ಸುಮ್ಮನೆ ಹೋಗ್ತಾರೆ ಕಣೆ. ನೀನು ಯಾಕೆ ಚಿಂತೆ ಮಾಡ್ತಿದ್ಯಾ?
<laughs> ನಿತಿನ್, ನನಗ್ ನಾಚಿಕೆ ಆಗತ್ತಪ್ಪ, ನೀವ್ ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ?
ಬೇಬಿ, ನನಗಂತೂ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಕಾಲೇಜಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ರು, ನೀವಿಬ್ರು ಟೈಮ್ ಪಾಸಿಗೆ ಲವ್ ಮಾಡ್ತಾ ಇದ್ದೀರಾ, ಮುಂದೆ ಒಂದಿನ ದೂರ ದೂರ ಆಗ್ತೀರಾ, ನೀನು ಹುಡುಗಿ ಬೇರೆ ಯಾರನ್ನೋ ನೋಡ್ಕೊಂಡು ಅವನ ಜೊತೆ ಹಾರೋಗ್ತಾಳೆ ನೋಡ್ತಾ ಇರು ಅಂತ. ನನ್ಗೆ ಅವಾಗೆಲ್ಲ ಎಷ್ಟು ಕೋಪ ಬರ್ತಿತ್ತು ಗೊತ್ತಾ? ಕೋಪಕ್ಕಿಂತ ಜಾಸ್ತಿ ನೀನೆಲ್ಲಿ ನನ್ನ ಬಿಟ್ಟು ಹೋಗ್ತೀಯೋ ಅಂತ ತುಂಬಾ ಬೇಜಾರಾಗ್ತಿತ್ತು ಬೇಬಿ.
ನಿಜ ನಿತಿನ್, ನನ್ನ ಫ್ರೆಂಡ್ಸು ಕೂಡ ಹಾಗೆ ಹೇಳ್ತಾ ಇದ್ರು. ಅವಾಗೆಲ್ಲ ನನ್ಗೆ ಎಷ್ಟು ಬೇಜಾರಾಗ್ತಿತ್ತು ಗೊತ್ತಾ? ನೀವೆಲ್ಲಿ ನನ್ನ ಬಿಟ್ಟು ಹೋಗ್ತಿರೋ, ಬೇರೆ ಯಾರನ್ನೋ ಇಷ್ಟಪಡ್ತಿರೋ, ಅವ್ರ ಜೊತೆ ಮದ್ವೆ ಆಗುತ್ತೇನೋ, ಮನೆಯವ್ರು ಒಪ್ಪಲ್ವೇನೋ ಅಂತ ಏನೇನೋ ಯೋಚನೆ ಮಾಡ್ತಿದ್ದೆ. ತುಂಬಾನೇ ಅಳು ಬರ್ತಿತ್ತು. ಆದ್ರೆ ಇವಾಗ ನೋಡಿ, ಮನೆಯವರು ಒಪ್ಪಿ ಎಲ್ರೂ ಇಷ್ಟದ ಪ್ರಕಾರ ನಾವಿಬ್ರು ಮದ್ವೆ ಕೂಡ ಆಗಿದ್ವಿ. ಇವಾಗ ಹೇಳಿ ನಮ್ಮ ಫ್ರೆಂಡ್ಸ್ ಎಲ್ಲ ನೀವಿಬ್ರು ದೂರ ದೂರ ಆಗ್ತೀರಾ ಅಂತ.
ನಿಜ ಬೇಬಿ, ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಗ್ತಿದೆ. ಅದರಲ್ಲೂ ನೀನು ನನ್ನ ಹೆಂಡತಿ ಆಗಿ ಸಿಕ್ಕಿರೋದಕ್ಕೆ ಅದು ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಯಾವುದೋ ಜನ್ಮದಲ್ಲಿ ಪುಣ್ಯ ಮಾಡಿದ್ದೆ ಅನ್ಸುತ್ತೆ, ಅದಕ್ಕೆ ನೀನು ದಂತದ ಗೊಂಬೆ ಆಗಿರೋ ಹೆಂಡತಿ ನಮ್ಮ ಮನೆಗೆ ಬಂದಿದ್ದಾಳೆ.
ಅಮ್ಮ ಶಾನ್ವಿ, ಶಾನ್ವಿ, ತಿಂಡಿ ರೆಡಿ ಆಯ್ತಾ? ನಿಮ್ಮ ಮಾವ ಬೇರೆ ಬಂದ್ರು, ಇಬ್ರಿಗೂ ಹಸ್ವಾಗ್ತಿದೆ ಕಣಮ್ಮ. ಹಾ ಹಾ ಅತ್ತೆ, ರೆಡಿ ಆಯ್ತು, ಐದೇ ನಿಮಿಷ.
ಅರೆ, ಇದೇನ್ ಬೇಬಿ, ಇವತ್ತು ನೀನು ಅಡುಗೆ ಮಾಡ್ತಿದ್ಯಾ? ಅಂದರೆ ನಾವು ತಿನ್ಬೋದಾ?
ನಿತಿನ್, ನನ್ನ ರೇಗ್ಸಿದ್ ಸಾಕು, ಸ್ವಲ್ಪ ಸುಮ್ಮನೆ ಇರ್ತೀರಾ? ನಾನು ಯೂಟ್ಯೂಬ್ ನೋಡಿ ತಿಂಡಿ ಊಟ ಎಲ್ಲ ಮಾಡೋದನ್ನು ಕಲ್ತ್ಕೊಂಡಿದ್ದೀನಿ. ಇವಾಗ ನಾನೇ ಮಾಡ್ತಾ ಇರೋದು. ನೀವು ತಿಂತೀರಲ್ಲ, ಅವಾಗ ಗೊತ್ತಾಗತ್ತೆ ಎಷ್ಟು ಚೆನ್ನಾಗಿ ಮಾಡ್ತೀನಿ ಅಂತ.
ಆಹಾ, ಕೋಪ ಮಾಡ್ಕೊಂಡ್ರೆ ನನ್ನ ಮುದ್ದಿನ ಗೊಂಬೆ ಎಷ್ಟು ಚೆನ್ನಾಗಿ ಕಾಣಿಸ್ತೀಯೇ.
ಮದುವೆ ಆದಮೇಲೆ ಗಂಡ ಹೆಂಡತಿ ಇಬ್ರು ತುಂಬಾನೇ ಅನ್ಯೋನ್ಯವಾಗಿರ್ತಾರೆ. ಅವರಿಬ್ರು ಅನ್ಯೋನ್ಯವಾಗಿರೋದನ್ನ ನೋಡಿ ಮನೆಯವರೆಲ್ಲರೂ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಶ್ರೀಮತಿ, ನನ್ನ ಮಗಳು ನಿಮ್ ಜೊತೆ ಹೊಂದ್ಕೊಂಡು ಹೋಗ್ತಿದ್ದಾಳೇನೆ, ಏನಾದ್ರೂ ಅಪ್ಪಿ ತಪ್ಪಿ ತಪ್ಪು ಮಾಡಿದ್ರೆ ನೀನು ಹೊಟ್ಟೆಗೆ ಹಾಕೊಂಡ್ಬಿಡೆ. <laughs> ಅಯ್ಯೋ, ಇದೇನ್ ಮಾತು ಅಂತ ಆಡ್ತಿದ್ಯೆ? ನಿನ್ ಮಗಳು ಈ ಮನೆಗೆ ಬಂದಾಗಿಂದ ನಮ್ಮನ್ನೆಲ್ಲ ಎಷ್ಟ್ ಚೆನ್ನಾಗಿ ನೋಡ್ಕೋತಿದ್ದಾಳೆ ಗೊತ್ತೇನೆ? ನಿಜವಾಗ್ಲು ಅವಳ ಚಿಕ್ಕ ವಯಸ್ಸಲ್ಲಿ ಮದ್ವೆ ಮಾಡಿದಾರೆ ಅಂತ ಯಾರೂ ಹೇಳಲ್ಲ ಕಣೆ. ಅಷ್ಟು ಚೆನ್ನಾಗಿ ಹೊಂದ್ಕೊಂಡು ನಮ್ಮನ್ನೆಲ್ಲ ನೋಡ್ಕೊಂಡು ನಿಭಾಯಿಸ್ಕೊಂಡು ಹೋಗ್ತಿದ್ದಾಳೆ ಸಂಸಾರನ.
ಅಬ್ಬಾ, ಹೌದೇನೆ? ನಿನ್ ಬಾಯಲ್ಲಿ ಈ ಮಾತು ಕೇಳಿಸ್ಕೊಂಡ್ಮೇಲೆ ನನಗೆ ಸ್ವಲ್ಪ ಸಮಾಧಾನ ಆಯ್ತು ನೋಡು. ಏನೋ ಇನ್ನೇನ್ ಅವಾಂತರ ಮಾಡ್ಬಿಡ್ತಾಳೋ ಅನ್ನೋ ಭಯ ಇತ್ತು ಕಣೆ. ಮನೇಲಿ ಒಂದ್ ಕೆಲಸ ಮಾಡ್ದೋಳಲ್ಲ, ಅಂಥವಳನ್ನ ಮದುವೆ ಮಾಡಿ ನಿಮ್ಮನೆ ಕಳ್ಸ್ಕೊಟ್ಟೆ. ನಿನ್ಗೇನ್ ತೊಂದರೆ ಕೊಡ್ತಾಳೋ ಅನ್ಕೊಂಡಿದ್ದೆ. ಅಯ್ಯೋ, ನಾನು ಹಾಗೆ ಅನ್ಕೊಂಡಿದ್ದೆ ಕಣೆ, ಅವಳಿಗೆ ಏನು ಕೆಲಸ ಬರಲ್ಲ, ಇಲ್ಲಿ ಹೇಗ್ ಹೊಂದ್ಕೋತಾಳೋ ಏನೋ ಅಂತ. ಆದ್ರೆ ನಿನ್ ಮಗಳು ಬಂದಾಗಿಂದನೂ ಎಲ್ಲಾ ಕೆಲ್ಸನೂ ಕಲ್ತು ತಾನೇ ಮಾಡ್ತಿದ್ದಾಳೆ ಕಣೆ. ಅಡ್ಗೆ ತಿಂಡಿನೂ ಅಷ್ಟೇ ತುಂಬಾ ರುಚಿಯಾಗಿ ಮಾಡ್ತಾಳೆ. ಅವಳಿಗೆ ಬರ್ದೇ ಇದ್ರೂನು ನನ್ನ ಹತ್ರ ಕೇಳ್ತಾಳೆ, ಅತ್ತೆ ನನ್ಗಿದ್ ಬರಲ್ಲ ಹೇಗ್ ಮಾಡೋದು ಅಂತ. ಎಲ್ಲಾನು ಕೇಳಿ ಕೇಳಿ ಮಾಡ್ತಾಳೆ. ನಿಜ ಹೇಳ್ಬೇಕು ಅಂದ್ರೆ ಸುಮಿತ್ರಾ, ನಾನು ಹುಡುಕಿದ್ರೂನು ಇಂಥ ಒಳ್ಳೆ ಹುಡುಗಿನ ಹುಡುಕ್ತಾ ಇರ್ಲಿಲ್ಲ ಕಣೆ. ಅಷ್ಟು ಒಳ್ಳೆ ಹುಡುಗಿ ನಮ್ಮನೆ ಸೊಸೆ ಆಗಿದ್ದಾಳೆ. ಶಾನ್ವಿ ವಯಸ್ಸಲ್ಲಿ ಚಿಕ್ಕೋಳಾದ್ರೂ ಕೂಡ ಮದುವೆ ಆಗಿ ಗಂಡನ ಮನೆಗೆ ಬಂದ್ಮೇಲೆ ಅತ್ತೆ ಮಾವನ್ ಜೊತೆಗೆ ತುಂಬಾನೇ ಹೊಂದಾಣಿಕೆಯಿಂದ ಇರ್ತಾಳೆ. ಪ್ರತಿಯೊಂದು ಕೆಲಸನೂ ತಾನೇ ಕಲ್ತು ನಿಧಾನವಾಗಿ ಮಾಡ್ತಾ ಇರ್ತಾಳೆ. ಸ್ವಲ್ಪನೂ ಕೋಪ ಜಂಬ ಯಾವುದನ್ನು ತೋರಿಸ್ತಾ ಇರಲ್ಲ. ಹಾಗಾಗಿ ಅತ್ತೆ ಮಾವಂಗೆ ತಮ್ಮ ಸೊಸೆ ಅಂದ್ರೆ ತುಂಬಾನೇ ಇಷ್ಟ ಆಗಿರ್ತಾಳೆ. ಹೀಗಿರೋ ಇವ್ರ ಸಂಸಾರ ಮುಂದೆ ಏನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ.